ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಬಹುರಾಷ್ಟ್ರೀಯ ಸಂಸ್ಥೆಗಳಿಂದ ರಾಜ್ಯಕ್ಕೆ ನ್ಯಾಯಯುತ ಕರಾರುಗಳು, ಸರ್ಕಾರಕ್ಕೆ ಸಲಹೆಗಳು. ರಾಜ್ಯದ ಹಿತಾಸಕ್ತಿ ಮತ್ತು ಕನ್ನಡಿಗರಿಗೆ ಪೂರ್ಣ ಉದ್ಯೋಗ ದೊರಕಿಸಲು ಸರ್ಕಾರವು ಕೈಗಾರಿಕಾ ನೀತಿಯಲ್ಲಿ ಮಾಡಬೇಕಾದ ಕೆಲವು ಮಹತ್ವದ ತಿದ್ದುಪಡಿಗಳು ಮತ್ತು ನಿರ್ಣಯಗಳು. ಒಂದು. ಕೈಗಾರಿಕಾ ನೀತಿಗೆ ಕಡ್ಡಾಯ ತಿದ್ದುಪಡಿ. ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ. ಎಲ್ಲ ಬಹುರಾಷ್ಟ್ರೀಯ ಸಂಸ್ಥೆಗಳು ಮತ್ತು ಬೃಹತ್ ಕೈಗಾರಿಕೆಗಳಲ್ಲಿ ಸ್ಥಳೀಯ ಕನ್ನಡಿಗರಿಗೆ ಕೆಲಸಕ್ಕೆ ಬೇಕಾದ ಸಾಮರ್ಥ್ಯ ಇರುವ ಪೂರ್ಣ ಪ್ರಮಾಣದಲ್ಲಿ ಅಥವಾ ನೂರಂಶ ಉದ್ಯೋಗ ಅವಕಾಶಗಳನ್ನು ಕಡ್ಡಾಯವಾಗಿ ಮೀಸಲಿಡಲು ನಿಯಮಕ್ಕೆ ತಿದ್ದುಪಡಿ ತರುವುದು. ಪಾಲನೆ ಮತ್ತು ದಂಡ. ಈ ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲಿಸದ ಸಂಸ್ಥೆಗಳಿಗೆ ನೀಡಿದ ಎಲ್ಲ ಉತ್ತೇಜನಗಳನ್ನು ತಕ್ಷಣವೇ ಹಿಂಪಡೆಯುವುದು ಮತ್ತು ದೊಡ್ಡ ಪ್ರಮಾಣದ ದಂಡಗಳನ್ನು ವಿಧಿಸುವುದು. ಎರಡು. ಸಹಾಯಧನ ಮತ್ತು ಆರ್ಥಿಕ ಉತ್ತೇಜನಗಳ ಮರುಪರಿಶೀಲನೆ. ಸಹಾಯಧನ ಹಿಂಪಡೆಯುವಿಕೆ. ಕನ್ನಡಿಗರಿಗೆ ಉದ್ಯೋಗ ನೀಡುವಲ್ಲಿ ಹಿಂದೆ ಬಿದ್ದಿರುವ ಸಂಸ್ಥೆಗಳಿಗೆ ನೀಡುತ್ತಿರುವ ಎಲ್ಲ ಮೂಲಭೂತ ಸಹಾಯಧನಗಳು, ಮಿಂಚುಬಲ, ವಿದ್ಯುಚ್ಛಕ್ತಿ ವಿನಾಯಿತಿ ಮತ್ತು ಕಂದಾಯ, ತೆರಿಗೆ ರಿಯಾಯಿತಿಗಳನ್ನು ಕೂಡಲೇ ರದ್ದುಪಡಿಸುವುದು. ಹೆಚ್ಚು ಬೆಲೆ ನಿಗದಿ. ಸರ್ಕಾರದಿಂದ ರಿಯಾಯಿತಿ ದರದಲ್ಲಿ ಪಡೆದ ಭೂಮಿ ಮತ್ತು ಸಂಪನ್ಮೂಲಗಳಿಗೆ ಮಾರುಕಟ್ಟೆ ದರಕ್ಕಿಂತ ಹೆಚ್ಚಿನ ಬೆಲೆಯನ್ನು ನಿಗದಿಪಡಿಸುವುದು. ಮೂರು. ಭೂಮಿ ಹಂಚಿಕೆ ನೀತಿಯಲ್ಲಿ ಬದಲಾವಣೆ. ಭೂಮಿಯನ್ನು ಬಾಡಿಗೆಗೆ ನೀಡುವುದು. ಕೈಗಾರಿಕೆಗಳಿಗೆ ಭೂಮಿಯನ್ನು ಶಾಶ್ವತವಾಗಿ ಮಾರಾಟ ಮಾಡುವ ಬದಲು ದೀರ್ಘಾವಧಿಯ ಗೇಣಿ, ಬಾಡಿಗೆ ಆಧಾರದ ಮೇಲೆ ಮಾತ್ರ ನೀಡುವುದು. ಕಟ್ಟುನಿಟ್ಟಿನ ಬಾಡಿಗೆ ಕರಾರು. ಗೇಣಿ ದರವನ್ನು ಹೆಚ್ಚು ನಿಗದಿಪಡಿಸಿ, ಸಂಸ್ಥೆಗಳು ಸ್ಥಳೀಯರಿಗೆ ನೀಡುವ ಉದ್ಯೋಗದ ಪ್ರಮಾಣವನ್ನು ಆಧರಿಸಿ ಗೇಣಿ ದರದಲ್ಲಿ ರಿಯಾಯಿತಿಗಳನ್ನು ನೀಡುವುದು. ನಾಲ್ಕು. ಕಾನೂನು ಹೋರಾಟಗಳನ್ನು ಎದುರಿಸಲು ಸಿದ್ಧತೆ. ಕಾನೂನು ನಿರ್ಣಯ. ಉದ್ಯೋಗ ಮೀಸಲಾತಿ ನೀತಿಗಳ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗುವ ಬಹುರಾಷ್ಟ್ರೀಯ ಸಂಸ್ಥೆಗಳ ಕಾನೂನು ಹೋರಾಟಗಳನ್ನು ಸಮರ್ಥವಾಗಿ ಎದುರಿಸಲು ಗಟ್ಟಿ ನಿರ್ಧಾರಗಳನ್ನು ಕೈಗೊಳ್ಳುವುದು. ಆರ್ಥಿಕ ಒತ್ತಡ. ಸರ್ಕಾರವು ತನ್ನ ನಿರ್ಣಯಗಳ ಬಗ್ಗೆ ಯಾವುದೇ ಆರ್ಥಿಕ ನಷ್ಟ ಅಥವಾ ಇಕ್ಕಟ್ಟಿಗೆ ಒಳಗಾಗದೆ, ರಾಜ್ಯದ ಆರ್ಥಿಕ ಹಿತಾಸಕ್ತಿಯೇ ಪರಮ ಎಂದು ಸಾರುವ ಮೂಲಕ ಸ್ಪಷ್ಟ ನಿಲುವು ತೆಗೆದುಕೊಳ್ಳುವುದು. ಸಾರಾಂಶ. ಬಹುರಾಷ್ಟ್ರೀಯ ಸಂಸ್ಥೆಗಳು ಕರ್ನಾಟಕದಲ್ಲಿ ಉಳಿದುಕೊಂಡು ಲಾಭ ಗಳಿಸಬೇಕಾದರೆ ಅವರಿಗೆ ಎರಡು ಆಯ್ಕೆಗಳನ್ನು ಕಡ್ಡಾಯಗೊಳಿಸಬೇಕು. ಕನ್ನಡಿಗರಿಗೆ ಪೂರ್ಣ ಪ್ರಮಾಣದಲ್ಲಿ ಉದ್ಯೋಗಾವಕಾಶ ನೀಡಬೇಕು ಅಥವಾ ಯಾವುದೇ ಸಹಾಯಧನ ಪಡೆಯದೆ ಸರ್ಕಾರ ನಿಗದಿಪಡಿಸಿದ ಪೂರ್ಣ ಕಂದಾಯ, ತೆರಿಗೆ ಮತ್ತು ಗೇಣಿಯನ್ನು ಯಾವುದೇ ಮಾತುಕತೆ ಇಲ್ಲದೆ ಪಾವತಿಸಬೇಕು. ಇದರಿಂದ ರಾಜ್ಯದ ಸಂಪನ್ಮೂಲಗಳನ್ನು ಬಳಸಿಕೊಳ್ಳುವ ಸಂಸ್ಥೆಗಳು ರಾಜ್ಯದ ಜನರಿಗೆ ಆರ್ಥಿಕವಾಗಿ ಮತ್ತು ಉದ್ಯೋಗದ ರೂಪದಲ್ಲಿ ನ್ಯಾಯ ಒದಗಿಸುವುದನ್ನು ಸರ್ಕಾರ ಖಚಿತಪಡಿಸಿಕೊಳ್ಳಬಹುದು. ಧನ್ಯವಾದಗಳು.